ಪ್ರಿಯ Aasare TV ವೀಕ್ಷಕರೇ, ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತೇನೆ. ಪ್ರಿಯರೇ, ಕಳೆದ ಸಂಚಿಕೆಯಿಂದ ಅನೇಕ ವಿಷಯಗಳನ್ನು ನಾವು ಕರ್ತನ ಪಾದದಲ್ಲಿ ಕುಳಿತು ನಾವು ಕಲಿತು ನಂತರವಾಗಿ ಅನೇಕರಿಗೆ ಪ್ರಯೋಜನ ಆಗಬೇಕು ಅಂತೇಳಿ ಪ್ರಾರ್ಥನಾ ಪೂರ್ವಕವಾಗಿ ನಾವು ಇಲ್ಲಿ ಬಂದಿರುತ್ತೇವೆ. ಕಳೆದ ಸಂಚಿಕೆಯಲ್ಲಿ ಅನೇಕರಿಗೆ ಅನೇಕ ರೀತಿಯಲ್ಲಿ ಆಶೀರ್ವಾದ ಆಗಿದೆ, ಅದು ಅನೇಕರು ನಮಗೆ ತಿಳಿಸಿದ್ದಾರೆ. ಅದರ ಮೂಲಕವಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಈ ವಾರ ಸಹ ನಮ್ಮ ಜೊತೆಯಲ್ಲಿ ಮುಖ್ಯ ಅತಿಥಿಯಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಬೀನಾ ಅಬ್ರಹಾಂ ಅವರಿದ್ದಾರೆ ನಮ್ಮ ಮಧ್ಯದಲ್ಲಿ. ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸುತ್ತೇನೆ. ಸಿಸ್ಟರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಮಾತನಾಡಿದಂಥ ಒಂದೊಂದು ಮಾತುಗಳು ಪ್ರತಿಯೊಬ್ಬರ ಜೀವಿತದಲ್ಲಿ ಆಶೀರ್ವಾದವಾಗಿಯೂ ಬಿಡುಗಡೆಯಾಗಿಯೂ ಅವರ ಜೀವಿತದಲ್ಲಿ ಕೆಲವೊಂದು ಪ್ರೋತ್ಸಾಹವಾಗಿದೆ. ಅದೇ ರೀತಿಯಲ್ಲಿ ಈ ವಾರದಲ್ಲಿಯೂ ಸಹ ಕುಟುಂಬದ ಬಗ್ಗೆ, ಕುಟುಂಬದಲ್ಲಿರುವಂಥ ಕೆಲವೊಂದು ಮಹತ್ತಾದಂತಹ ಸೂತ್ರಗಳು, ಕೆಲವೊಂದು ನಿಯಮಗಳಿರ್ತದೆ. ನಾವು ಕುಟುಂಬಕ್ಕೆ ಬೆಲೆಯನ್ನು ಕಟ್ಟುವುದಾದರೆ, ಬೆಲೆಯನ್ನು ಕೊಡುವುದಾದರೆ ಕುಟುಂಬ ನಮಗೆ ಬೆಲೆ ಕೊಡ್ತದೆ ಅಲ್ವಾ ಸಿಸ್ಟರ್?
ಖಂಡಿತ.
ಅಂದರೆ ನೀವು ಇದರ ಕುರಿತು ಏನನ್ನು ಹೇಳಲಿಕ್ಕೆ ಬಯಸ್ತೀರಿ?
ನಿಜವಾಗಲೂ ಸಿಸ್ಟರ್, ಕುಟುಂಬ ಜೀವಿತ ಅನ್ನುವಂಥದ್ದು ನಾವು ಕಳೆದ ವಾರಗಳಲ್ಲಿ ಧ್ಯಾನ ಮಾಡಿದ ಹಾಗೆ ಅದು ದೇವರ ದೃಷ್ಟಿಯಲ್ಲಿ ಬಹಳಷ್ಟು ಬೆಲೆ ಬಾಳುವಂಥ ಒಂದು ವಿಷಯ.
ಹೌದು.
ದೇವರು ಆ ಒಂದು ಪರಲೋಕದ ಅನುಭವ ನಮ್ಮ ಕುಟುಂಬಗಳಲ್ಲಿ ಉಂಟಾಗಬೇಕು ಅಂತೇಳಿ ಬಯಸುವಂಥದ್ದು. ಈಗ ನೀವು ಹೇಳಿದ ಪ್ರಕಾರವಾಗಿ ನಾವು ನೋಡೋದಾದರೆ, ನಾವು ಯಾವ ರೀತಿಯಲ್ಲಿ ನಮ್ಮ ಕುಟುಂಬವನ್ನು ಬೆಲೆ ಕೊಡ್ತೇವೆ ಅಥವಾ ಏನು ಹೇಳೋದು ಅದನ್ನು, ಅದಕ್ಕೆ ಒಂದು ಇದು ಹೇಳ್ತಾರಲ್ಲ, ಬೆಲೆ ಕಟ್ಟುವುದು ಅಂತ. ಅಂದರೆ ಯಾವ ರೀತಿಯಲ್ಲಿ ನಾವು ನಮ್ಮ ಕುಟುಂಬವನ್ನು ಎಷ್ಟು ಮಾತ್ರಕ್ಕೂ ಶ್ರೇಷ್ಠ ಅಂತ ತಿಳ್ಕೊಳ್ತೇವೆ, ಅಷ್ಟು ನಮ್ಮ ಕುಟುಂಬ ಜೀವಿತ ಸಂತೋಷವುಳ್ಳದಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು, ಇರ್ತದೆ, ಸಾಧ್ಯ.
ಮತ್ತು ನಾವು ನೋಡೋದಾದರೆ, ನಾವು ಮತ್ತು ತಾತ್ಸಾರ ಮಾಡುವಂಥದ್ದು ಕೆಲವರು ಕುಟುಂಬ ಜೀವಿತಕ್ಕೆ ಪ್ರವೇಶಿಸಿದ ನಂತರ ಸುಮಾರು ದಿವಸ ಹೀಗೆ ಉರುಳಿ ಹೋದ ನಂತರವಾಗಿ ತಾತ್ಸಾರದ ಅನುಭವಕ್ಕೆ ಕೊಡುವುದಿಲ್ಲ.
ಅಂದರೆ ಪ್ರಾಮುಖ್ಯತೆ ಕೊಡೋದಿಲ್ಲ.
ಕುಟುಂಬಕ್ಕೆ ಪ್ರಾಮುಖ್ಯತೆ ಕೊಡದೆ ಅವರು ಏನೋ ಬೇಕು ಹೀಗೆ ಆಗಿಬಿಟ್ಟೆನಲ್ಲ, ಮದುವೆ ಆಗಿದ್ದೇನೆ, ಮಕ್ಕಳಾಗಿದ್ದಾರೆ, ಹೀಗೆ ಇರುವ ಅಂತ ಹೇಳಿ ದೂಡ್ಕೊಂಡು ಹೋಗುವಂಥ ಒಂದು ಅನುಭವ ಸರಿಯಾದದ್ದು ಅಲ್ಲ ಅಂತ ದೇವರ ವಾಕ್ಯದಲ್ಲಿ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಅಲ್ಲ.
ನಾವು ಯಾವ ರೀತಿಯಾಗಿ ನಮ್ಮ ಕುಟುಂಬ, ಅದು ಪ್ರತಿಯೊಂದು ಸ್ತ್ರೀಯರಿಗೂ ಅದು ವಿಶೇಷವಾದಂಥ ಒಂದು ಕೃಪೆ ನಾವು ದೇವರಿಂದ ಹೊಂದಿಕೊಳ್ಬೇಕು.
ಹೌದು.
ನನ್ನ ಕುಟುಂಬವನ್ನು ನಾನೇ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಬೇಕು. ಈಗ ಗಂಡಸರಾದವರು ಅಥವಾ ಪುರುಷರಾದವರು ಅವ್ರು ಏನು ಮಾಡ್ತಾರೆ, ಅವರು ಅನೇಕ ರೀತಿಯಾಗಿ ಬ್ಯುಸಿಯಾಗಿರ್ತಾರೆ ಅಥವಾ ಅವರಿಗೆ ಹೊರಗಡೆ ಕೆಲಸಗಳಿರುತ್ತದೆ, ಕುಟುಂಬ ನಡೆಸಿಕೊಂಡು ಹೋಗಬೇಕಾದ ಜವಾಬ್ದಾರಿ ಅವರಲ್ಲಿ ಇರುತ್ತೆ.
ಇರ್ತದೆ.
ಹಾಗಿರುವಾಗ ಸಹೋದರಿಯರಾದವರು, ಸ್ತ್ರೀಯರಾದವರು ಅಥವಾ ಹೆಂಡತಿಯರು ಏನು ಮಾಡಬೇಕು, ನಮ್ಮ ಕುಟುಂಬ ಸಂತೋಷವಾಗಿರಬೇಕಾದ್ರೆ ನಾನೇನು ಮಾಡಬೇಕು, ನಾನು ಯಾವ ರೀತಿಯಲ್ಲಿ ಅದಕ್ಕೆ ಬೆಲೆ ಕೊಡ್ತಾ ಇದ್ದೇನೆ ಕುಟುಂಬಕ್ಕೆ, ಆ ವಿಷಯದ ಮೇಲೆ ನಮ್ಮ ಕುಟುಂಬ ಕಟ್ಟಲ್ಪಡುತ್ತದೆ, ನಮ್ಮ ಕುಟುಂಬ ಆಶೀರ್ವದಿಸಲ್ಪಡುತ್ತದೆ.
ಹ್ಮ್
ಪ್ರತಿದಿನ ಸ್ತ್ರೀಯಾದವಳು ಏನು ಮಾಡಬೇಕು, ಒಂದು ಪ್ರಾರ್ಥನಾ ಜೀವಿತ, ಮತ್ತು ಕುಟುಂಬ ಒಟ್ಟಿಗೆ ಕುಳಿತುಕೊಂಡು ಒಂದು ಸಂತೋಷದ ಅನುಭವ, ಕುಟುಂಬ ಪ್ರಾರ್ಥನೆ, ಇಂಥ ವಿಷಯಗಳಲ್ಲಿ ಅದಕ್ಕೆ ಪ್ರಾಮುಖ್ಯತೆ ಕೊಡಬೇಕಾದವರು ಸಹೋದರಿಯರೇ.
ಹ್ಮ್ ಓಕೆ.
ಕುಟುಂಬದಲ್ಲಿ ಅವರೇ ಪ್ರಾರ್ಥನಾ ಆತ್ಮೀಯ. ಈಗ ನೋಡಿ, ಎಲ್ಲ ಕಡೆಗಳಲ್ಲಿ ನೋಡಿದರೂ ಸ್ತ್ರೀಯರೇ ಪ್ರಾರ್ಥನಾ ವಿಷಯಕ್ಕೆ ಮುಂದಾಗಿರ್ತಾರೆ ಅಲ್ವಾ?
ಹೌದು,
ಆಗ ಅಂಥ ಒಂದು ಕೃಪೆ ದೇವರವರಿಗೆ ವಿಶೇಷವಾಗಿ ಕೊಟ್ಟಿದ್ದಾರೆ.
ಕೊಟ್ಟಿರ್ತಾರೆ.
ಈಗ ನೋಡಿ, ಸುವಾರ್ತೆ ಫಸ್ಟ್ ಸಾರಲ್ಪಡುವಂಥದ್ದೇ ಸ್ತ್ರೀಯರ ಮೂಲಕ. ಫಸ್ಟ್ ಪಾಪಕ್ಕೆ ಬಿದ್ದದ್ದು ಅವರೇ, ಹವ್ವಳ ಜೀವಿತದಲ್ಲಿ ನಾವು ನೋಡ್ತೇವೆ.
ಹೌದು.
ಆದರೆ ದೇವರು ಯೇಸು ಕ್ರಿಸ್ತನ ಭೂಮಿಗೆ ಹುಟ್ಟಿ ಬರಲಿಕ್ಕೆ ಕೂಡ ಕಾರಣ ಸ್ತ್ರೀಯನ್ನು ದೇವರು ಆರಿಸಿಕೊಂಡರು.
ಹ್ಮ್ ಹ್ಮ್
ಆಮೇಲೆ ನಾವು ನೋಡ್ತೇವೆ ಯೇಸು ಕ್ರಿಸ್ತನ ಪುನರುತ್ಥಾನ. ಆ ಟೈಮಲ್ಲಿ ಕೂಡ ಏನಾಗ್ತದೆ, ಮಗ್ದಲದ ಮರಿಯಳಿಗೆ ಯೇಸು ಸ್ವಾಮಿ ಮೊದಲು ದರ್ಶನ ಕೊಡುವಂಥದ್ದು.
ಹೌದು.
ಅದಕ್ಕೆ ಸ್ತ್ರೀಯರಿಗೆ ಒಂದು ವಿಶೇಷವಾದ ದೇವರೊಂದಿಗೆ ಒಂದು ಸಂಬಂಧ ದೇವರು ಕೊಟ್ಟಿದ್ದಾರೆ ಅಂತ. ಪುರುಷರಿಗೆ ಇಲ್ಲ ಅಂತ ಅಲ್ಲ, ಆದರೆ ಸ್ತ್ರೀಯರಾದವರು ಏನು ಮಾಡ್ತಾರೆ, ಅವರು ಯಾವಾಗಲೂ ಎಲ್ಲಿ ಒಂದು ಪ್ರಾರ್ಥನಾ ಕೂಟ ಇದೆ ಅಥವಾ ಏನೋ ಒಂದು ಇದೆ ಅಂತ ಹೇಳಿದರೆ ಆತ್ಮಿಕ ವಿಷಯದಲ್ಲಿ ಅವರೇ ಮುಂದೆ ಇರ್ತಾರೆ ಅಲ್ವಾ?
ಹ್ಮ್
ಹಾಗೆ ಅದೇ ಒಂದು ಮಾದರಿಯನ್ನು ನಮ್ಮ ಕುಟುಂಬದಲ್ಲಿ ಕೂಡ ನಾವು ಏನು ಅಳವಡಿಸಿಕೊಳ್ಳಬೇಕು. ಕೆಲವರು ಏನು ಮಾಡ್ತಾರೆ, ಹೊರಗಡೆ ಒಳ್ಳೆ ರೀತಿಯಲ್ಲಿ ಇರ್ತಾರೆ, ಈಗ ಪ್ರಾರ್ಥನೆಗೆ ಹೋಗುವಂಥದ್ದು ಎಲ್ಲ ಮಾಡ್ತಾರೆ.
ಹ್ಮ್
ಆದರೆ ಮನೆಯೊಳಗೆ ಬರುವಾಗ ಅವರ ಇದೇ ಚೇಂಜ್ ಆಗೋಗಿರುತ್ತೆ.
ಹ್ಮ್
ಮನೆಯಲ್ಲಿ ಸಿಟ್ಟು ಮಾಡಿಕೊಳ್ಳುವಂಥದ್ದು, ಮತ್ತು ಸರಿಯಾದ ರೀತಿಯಲ್ಲಿ ಯಾವ ಕಾರ್ಯಗಳನ್ನು ಅವ್ರು ಮಾಡದೇ ಇರುವಂಥದ್ದು, ಇದೆಲ್ಲ ಕೆಲವರಲ್ಲಿ ಅಂಥ ಒಂದು ಸ್ವಭಾವಗಳು ಇರುವುದನ್ನು ನಾವು ನೋಡ್ತಾ ಇದ್ದೇವೆ.
ಹೌದು. ಹ್ಮ್
ಆದರೆ ದೇವರು ಬಯಸುವಂಥದ್ದು ನಾವು ಯಾವಾಗಲೂ ಒಂದೇ ರೀತಿಯಲ್ಲಿ ಇರಬೇಕು, ಹೊರಗಡೆ ಒಂದು ಒಳಗಡೆ ಒಂದು ಇಂಥ ಸ್ವಭಾವ ಇರಬಾರದು.
ಇರಬೇಕು, ಇರಬಾರ್ದು. ಹ್ಮ್
ಯಾವಾಗಲೂ ನಾವು ಕರ್ತನನ್ನು ಪ್ರಥಮ ಸ್ಥಾನದಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ಕೀರ್ತನೆಗಾರ ಹೇಳ್ತಾನೆ ನೋಡಿ, ನಾನು ಯೆಹೋವನನ್ನು ಯಾವಾಗಲೂ ನನ್ನ ಎದುರಿನಲ್ಲಿ ಇಟ್ಟುಕೊಂಡಿದ್ದೇನೆ, ಮುಂದೆ ಇಟ್ಟುಕೊಂಡಿದ್ದೇನೆ, ಹಿಂದೆ ಇಡಲಿಲ್ಲ ಅಥವಾ ಸೈಡಲ್ಲಿ ಇಡಲಿಲ್ಲ, ಮುಂದೆ ಇಟ್ಟುಕೊಳ್ಳಬೇಕು ಕರ್ತನನ್ನು.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಿರುವಾಗ ಮಾತ್ರ ಒಬ್ಬ ಜ್ಞಾನವಂತೆಯಾದ ಸ್ತ್ರೀಗೆ ಒಂದೊಳ್ಳೆಯ ಕುಟುಂಬ ಕಟ್ಟಿ, ಜ್ಞಾನವಂತೆಯರು ದೇವರ ರಾಜ್ಯಕ್ಕೆ ಯಾವ ರೀತಿಯಲ್ಲಿ ಪ್ರಯೋಜನ ಪಡ್ತೇವೆ ಅಂತ ಹೇಳಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅನೇಕ ಭಕ್ತರಾದ ಸ್ತ್ರೀಯರನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಹಾಗೆ ಸತ್ಯವೇದದಲ್ಲಿ ಕಲಿಯುವಾಗ ಪ್ರಾರಂಭದಿಂದ ಕೊನೆಯ ತನಕ ನೋಡುವಾಗ ಸಹೋದರಿಯರ ಅನೇಕ ಭಕ್ತರಾದ ಸ್ತ್ರೀಯರ ಬಗ್ಗೆ ನಾವು ಕಲೀಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಅವರು ಯಾವ ರೀತಿಯಾಗಿ ಗಂಡಂದಿರಿಗೆ ಅಧೀನರಾಗಿದ್ದರು, ಯಾವ ರೀತಿಯಲ್ಲಿ ಭಯಭಕ್ತಿಯುಳ್ಳವರಾಗಿದ್ದರು, ಯಾವೊಂದು ಕಾರಣಕ್ಕೂ ಅವರು ತಮ್ಮ ಪತಿಯನ್ನು ಬಿಟ್ಟುಕೊಡದೆ ಅಥವಾ ಮಕ್ಕಳ ವಿಷಯದಲ್ಲಿ ಕೂಡ ಅವರು ಬರುವಾಗ ಬಹಳಷ್ಟು ಪ್ರಾಮುಖ್ಯತೆ ವಹಿಸಿದ್ದನ್ನು ನಾವು ನೋಡುವವರಾಗಿದೆ.
ಹ್ಮ್ ಹ್ಮ್ ನೋಡಿ.
ಅದಕ್ಕೆ ಸ್ತ್ರೀಯರಾದವರೊಬ್ಬರು, ಒಬ್ಬ ಸ್ತ್ರೀ ಆದವಳು ಏನು ಮಾಡಬೇಕು, ತನ್ನ ಕುಟುಂಬಕ್ಕೆ ಯಾವ ರೀತಿಯಾಗಿ ಬೆಲೆ ಕಟ್ತಾಳೋ ಅದೇ ಬೆಲೆಯೇ ಅವರಿಗೆ ಸಿಗ್ತದೆ.
ಹೌದು.
ನಾವು ಎಷ್ಟು ಕೆಳಮಟ್ಟಕ್ಕೆ ನಮ್ಮ ಕುಟುಂಬವನ್ನು ಇಟ್ಕೊಳ್ತೇವೆ ಅಥವಾ ಬೆಲೆ ಕೊಡದೇ ಇರ್ತೇವೆ, ತಾತ್ಸಾರ ಮಾಡ್ತೇವೆ, ಅಷ್ಟು ನಮಗೆ ನಾಚಿಕೆಗೇಡು ಆಗ್ತದೆ ಅಂಥೇಳಿ, ಅಥವಾ ತಲೆ ತಗ್ಗಿಸುವ ಪರಿಸ್ಥಿತಿಗಳು ನಮಗೆ ಬರುತ್ತೆ ಅಂತ.
ಹ್ಞೂ ಬರ್ತದೆ. ಹ್ಞೂ
ಈಗ ಏನೋ ಬೇಕಾಗದ ಬೇಕು ಬೇಡ ಹೀಗೆ ಎರಡು ಮನಸ್ಸಲ್ಲಿ ಹೀಗೆಲ್ಲ ಇದ್ದರೆ ಕುಟುಂಬ ಜೀವಿತ ಸರಿಯೇ ಆಗೋದಿಲ್ಲ ಅಂತೇಳಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಸಿಸ್ಟರ್.
ಹ್ಞೂ ಅಂದರೆ ಈಗ ನೀವು ಹೇಳ್ಕೊಂಡು ಬಂದಾಗೆ ಕುಟುಂಬದಲ್ಲಿ ಸ್ತ್ರೀಯರು, ಈಗ ಸ್ತ್ರೀಯರು ಮಾತ್ರ ಪಾತ್ರನ, ಪುರುಷರು ಮಾತ್ರ ಅಂದರೆ ಇಬ್ಬರು ಸಹ ಸೇರಿಯಾ ಅಥವಾ ಒಬ್ಬರೇ?
ಹಾಗೆ. ಹ್ಞೂ ಹ್ಞೂ
ಕೆಲವೊಬ್ಬರ ಪ್ರಶ್ನೆ ಹೀಗೆ ಇರ್ತದೆ, ಖಾಲಿ ಸ್ತ್ರೀಯರು ಮಾತ್ರ ಕುಟುಂಬದಲ್ಲಿ ಪ್ರಾಮುಖ್ಯತೆನಾ, ಪುರುಷರು ಸಹ ಪ್ರಾಮುಖ್ಯತೆನಾ ಅಂತೇಳಿ ಕೆಲವೊಬ್ಬರ ಪ್ರಶ್ನೆಗಳಿದೆ.
ಹ್ಞೂ ಹ್ಞೂ
ಅದಕ್ಕೆ ನೀವು ಏನಂತ ಹೇಳ್ತೀರಿ? ಕುಟುಂಬವು ಒಂದು, ಈಗ ನೀವು ಮೊದಲು ನಾವು ಮಾತನಾಡಿದ ಹಾಗೆ ಒಂದು ಕುಟುಂಬವನ್ನು ನಾವು ಬೆಳೆಸಬೇಕಾದ್ರೆ ನಾವು ಏನು ಮಾಡಬೇಕು ಹೇಳಿ? ಸಮಯ ಕೊಡಬೇಕು.
ಕೊಡಬೇಕು,
ಸಮಯ ಕೊಟ್ಟರೆ ಮಾತ್ರ ಕುಟುಂಬ ಒಳ್ಳೆ ರೀತಿಯಲ್ಲಿ ಹೋಗಲಿಕ್ಕೆ ಸಾಧ್ಯ.
ಹೌದು,
ನಾವು ಕುಟುಂಬವನ್ನು ಬೆಳೆಸಬೇಕಾದ್ರೆ ನಾವು ಮೊದಲು ಸಮಯ ಕೊಡಬೇಕು ಅಲ್ವಾ?
ಸಮಯ ಕೊಡಬೇಕು. ಹ್ಞೂ
ಹಾಗಿದ್ಮೇಲೆ ಕೆಲವೊಬ್ರು ಹೇಳ್ತಾರೆ ಸ್ತ್ರೀಯರು ಮಾತ್ರನ ಅದಕ್ಕೆ ಪಾತ್ರ ವಹಿಸುವವರು, ಪುರುಷರು ಸಹನಾ ಅಂತ ಕೆಲವೊಬ್ಬರ ಪ್ರಶ್ನೆ. ಅದಕ್ಕೆ ನೀವೇನಂತ ಹೇಳ್ತೀರಿ ಸಿಸ್ಟರ್?
ಖಂಡಿತವಾಗಲೂ ಒಬ್ಬರಿಂದ ಸಾಧ್ಯ ಇಲ್ಲ ಕುಟುಂಬ.
ಹಾಂ,
ಅದಕ್ಕೆ ದೇವರು ನೋಡಿ, ದೇವರು ಆದಾಮನನ್ನು ಸೃಷ್ಟಿ ಮಾಡಿದ ನಂತರ ಆದಾಮನೊಳಗಿಂದ ಹವ್ವಳನ್ನು ಸೃಷ್ಟಿ ಮಾಡಿದ.
ಹೌದು
ಅದಕ್ಕೆ ಒಬ್ಬರಿಗೆ ಒನ್ ಮ್ಯಾನ್ ಶೋ ಅಂತ ನಾವು ಮೊದಲೇ ಒಂದು ಇದರಲ್ಲಿ ಮಾಡಿದ ಹಾಗೆ, ಹೇಳಿದ ಹಾಗೆ ಆ ಥರ ಮಾಡುವಂಥ ವಿಷಯಗಳಲ್ಲ.
ಹೌದು.
ಇಬ್ಬರೂ ಒಟ್ಟಿಗೆ ಎರಡೂ ಕೈ ಸೇರುವಾಗ ಶಬ್ದ ಬರುತ್ತದೆ ಅಂತ ಹೇಳುವ ಹಾಗೆ ಇಬ್ಬರ ಗಂಡ ಮತ್ತು ಹೆಂಡತಿಯ ಇಬ್ಬರ ಒಂದೇ ಮನಸ್ಸಿದ್ದರೆ ಮಾತ್ರ ಕುಟುಂಬ ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಹೋಗಲಿಕ್ಕೆ ಸಾಧ್ಯ.
ಹ್ಞೂ ಸಾಧ್ಯ. ಹ್ಞೂ
ಆದರೆ ಅದಕ್ಕಿಂತಲೂ ಈ ಆತ್ಮೀಕ ವಿಷಯಗಳು ಮತ್ತು ಕುಟುಂಬಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕಾದವರು ಸ್ತ್ರೀಯರೇ.
ಸ್ತ್ರೀಯರು. ಹ್ಞೂ
ಒಬ್ಬ ಅದಕ್ಕೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಈ ಒಂದು ಪ್ರೋಗ್ರಾಮ್ ಹೆಸರೇ ಅದೇ, ಜ್ಞಾನವಂತ ಮಹಿಳೆ.
ಹೌದು, ತನ್ನ ಮನೆಯನ್ನು ಕಟ್ಟಿಕೊಳ್ತಾಳೆ, ಅದು ಸ್ವಂತ ಕೈಯಿಂದ.
ಜ್ಞಾನವಂತೆ ಆದವಳು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ಸ್ವಂತ ಕೈಯಿಂದ ಅದನ್ನು ಮುರಿದು ಹಾಕ್ತಾಳೆ ಅಂತ.
ಹೌದು
ಇವತ್ತಿನ ಲೋಕದಲ್ಲಿ ಜ್ಞಾನಹೀನರ ಸಂಖ್ಯೆ ಹೆಚ್ಚಾಗ್ತಾ ಉಂಟು, ದೇವರ ಭಯ ಕಡಿಮೆ ಆಗ್ತಾ ಉಂಟು.
ಹೌದು,
ನಾವು ನೋಡ್ತೇವೆ, ದೇವರ ದರ್ಶನ ಇಲ್ಲದೆ ಇರುವವರಲ್ಲಿ ಜನರು ಏನು ಮಾಡ್ತಾರೆ, ಅಂಕೆ ಮೀರಿ ನಡೀತಾರೆ, ಅಥವಾ ಒಂದು ದೇವರ ಭಯ ಇಲ್ಲದೆ, ಮರ್ಯಾದೆ ಇಲ್ಲದೆ ಹೀಗೆ ಜೀವಿಸುವಂಥದ್ದನ್ನು ನಾವು ನೋಡುವಂಥವರಾಗಿದೆ.
ಅಂಕೆ ಮೀರಿ ನಡೀತಾ ಇರ್ತಾರೆ. ಹ್ಞೂ
ಬಹಳ ದುಃಖಕರವಾದಂಥ ಒಂದು ವಿಷಯ.
ಹೌದು
ಹಾಗಾದರೆ ನಾವೇನು ಮಾಡಬೇಕು? ನಿಜವಾಗಲೂ ಕರ್ತನನ್ನು ಹಿಂಬಾಲಿಸುವಂಥ ದೇವ ಜನರು, ಅವರು ಸ್ತ್ರೀಯರಾದವರು ಕುಟುಂಬ ಜೀವಿತದ ಏನು ಹೇಳೋದೊಂದು ಬೆನ್ನೆಲುಬು.
ಹಾಗೆ ಇರಬೇಕು ಸ್ತ್ರೀ ಆದವಳು.
ಸ್ತ್ರೀ ಆದವಳು. ಈಗ ಒಂದು ಮನುಷ್ಯನಿಗೆ ಬೆನ್ನೆಲುಬಿಲ್ಲದಿದ್ದರೆ ಅದು ಗೂನಿ ಆಗ್ತದೆ, ಅಂದರೆ ಗೂನು ಬೆನ್ನಾಗ್ತದೆ.
ಗುಣ. ಹೌದು
ನೆಟ್ಟಗೆ ನಿಲ್ಲಬೇಕಾದ್ರೆ ನಮಗೆ ಬೆನ್ನೆಲುಬು ಪ್ರಾಮುಖ್ಯವಾದದ್ದು. ಹಾಗೆ ಒಂದು ಕುಟುಂಬ ನೆಟ್ಟಗೆ ನಿಲ್ಲಬೇಕು, ಗೌರವ ಉಳ್ಳದಾಗಿ ಇರಬೇಕು, ಒಂದು ಎತ್ತರದ ಸ್ಥಾನಕ್ಕೆ ಹೋಗಬೇಕು ಅಂದರೆ ಸ್ತ್ರೀ ಆದವಳು ಬಹಳ ಪ್ರಾಮುಖ್ಯವಾದಂಥ ಪಾತ್ರವನ್ನು ವಹಿಸಬೇಕು.
ಹೌದು, ಖಂಡಿತ ವಹಿಸಬೇಕು.
ಹಾಗೆ ನನ್ನ ಮಾತನ್ನು ಕೇಳುತ್ತಿರುವಂಥ ಪ್ರಿಯ ದೇವಜನರೇ, ಜೀವನದಲ್ಲಿ ನೋವುಗಳು, ವೇದನೆಗಳು, ದುಃಖಗಳು, ಕೆಲವೊಂದು ಸಮಸ್ಯೆಗಳು ಬರಬೇಕಾದ್ರೆ ನಾವೇನು ಮಾಡ್ತೇವೆ, ಅಯ್ಯೋ ಎಷ್ಟು ನಾ ಪ್ರಯತ್ನ ಮಾಡಿದರೂ ಸಹ ನನ್ನ ಕುಟುಂಬವು ಏನಾಗೋದಿಲ್ಲ, ಒಳ್ಳೇದಾಗ್ತಾ ಇಲ್ಲ, ನಾನು ಏನು ಪ್ರಯತ್ನ ಮಾಡಿದ್ರೆ ಸೋಲನ್ನು ಅನುಭವಿಸ್ತಾ ಇದ್ದೇನೆ, ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಈ ಸಂಚಿಕೆಯನ್ನು ನೋಡ್ತಾ ಇರುವುದಾದರೆ ನಿಮಗೆ ನಾನು ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಳ್ಳೆಯದಾಗ್ತದೆ.
ದೇವರ ಸನ್ನಿಧಾನದಲ್ಲಿ ಬಂದು ಕಣ್ಣೀರು ಸುರಿಸಿ ನಿಮ್ಮ ನೋವನ್ನು ಮನುಷ್ಯರು ನೋಡಿ ನೋಡಿ ಸಹ ಏನು ಪ್ರಯೋಜನ ಇಲ್ಲ. ದೇವರು ನಿಮಗೆ ಬಿಡುಗಡೆಯನ್ನು ಕೊಡುವವನಾಗಿರ್ತಾನೆ. ಯಾಕೆ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಹನ್ನಳು ಒಡೆದಂಥ ಮನಸ್ಸಿಂದ ಬಂದಳು.
ಹೌದು
ಕುಟುಂಬದಲ್ಲಿ ಅನೇಕ ಸಮಸ್ಯೆ ಇತ್ತು, ನೋವಿತ್ತು, ಕುಟುಂಬದವರೇ ಅವಳನ್ನು ನಿಂದಿಸ್ತಾ ಇದ್ರು. ಆದರೂ ಸಹ ಅವಳು ಬೇಸತ್ತು ಹೋಗಲಿಲ್ಲ, ಬೇಸರ ಪಡಲಿಲ್ಲ. ಕೆಲವು ನೋವು ದುಃಖ ಬಂತು ಅವಳಿಗೆ. ನೆಕ್ಸ್ಟ್ ಅವಳು ಸೀದಾ ಹೋಗಿದ್ದು ದೇವರ ಸನ್ನಿಧಾನದಲ್ಲಿ.
ಹೌದು,
ದೇವರು ಅವಳ ಗಂಡ ಹೇಳ್ತಾನೆ, 10 ಜನ ಮಕ್ಕಳಿಗಿಂತಲೂ ನಾನು ನಿನ್ನನ್ನು ಹೆಚ್ಚಾಗಿ ಪ್ರೀತಿಸೋದಿಲ್ವಾ ಅಂತೇಳಿ.
ಮಕ್ಕಳಿಗಿಂತ ಉತ್ತಮನ
ಅಂದರೆ ನೋಡಿ, ಗಂಡ ಎಷ್ಟೇ ಒಂದು ಸಮಾಧಾನ ಕೊಟ್ಟರೂ ಅವಳಿಗೆ ಮಗುವಿನಲ್ಲಿರುವಂತಹ ಆನಂದ ಅವಳಿಗೆ ಗಂಡನ ಕೊಡಲಿಕ್ಕೆ ಆಗಲ್ಲ.
ಜೀವನ ಆಗಲಿ
ಹಾಗೆ ಅದನ್ನು ನೆನೆಸಿ ಅವಳು ಏನು ಮಾಡ್ತಾಳೆ, ಕರ್ತನ ಸನ್ನಿಧಾನದಲ್ಲಿ ಹೋಗಿ ಅಳಲಿಕ್ಕೆ ಪ್ರಾರಂಭಿಸಿದ್ಲು. ಅಳುವಂಥ ವೇಳೆಯಲ್ಲಿ ನನ್ನ ದೇವರು ಏನು ಮಾಡಿದ, ಅಲ್ಲಿ ಕಾರ್ಯ ಮಾಡಿದ.
ಕಾರ್ಯ ಮಾಡಿದ.
ಅಲ್ಲಿ ಮಾನಿಸಿದನ್ನು ನಾವು ನೋಡ್ತೇವೆ, ಆ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹನ್ನಳು ಆಗ ಅಂದರೆ ಅವಳ ಮುಖದಲ್ಲಿ ಅದರ ನಂತರವಾಗಿ ಏನು ದುಃಖ ಬರಲಿಲ್ಲ, ಕಾಣಲಿಲ್ಲ.
ದುಃಖ ಕಾಣಲಿಲ್ಲ,
ಅವಳು ಹೋಗಿ ಊಟ ಮಾಡಿದ್ಲು, ಅವಳ ಮುಖದಲ್ಲಿ ದುಃಖವೇ ಇರಲಿಲ್ಲ. ಹಾಗೆ ನಿನ್ನ ಮುಖದಲ್ಲಿ ಇವತ್ತು ದುಃಖ ಇರ್ಬೋದು, ವೇದನೆ ಇರ್ಬೋದು, ಬೇಸರ ಇರ್ಬೋದು, ಒಂಟಿತನದಲ್ಲಿ ಇರ್ಬೋದು, ಕುಟುಂಬದಲ್ಲಿ ಯಾರು ನಿನಗೆ ಪ್ರೋತ್ಸಾಹ ಪಡಿಸದೇ ಇರ್ಬೋದು. ನಿರಾಸೆ ಪಡೋದು ಬೇಡ. ಕರ್ತನ ಸನ್ನಿಧಾನದಲ್ಲಿ ಬನ್ನಿ, ಕರ್ತನ ಮುಂದೆ ಮೊಣಕಾಲಾಕಿ ದೇವರ ಸನ್ನಿಧಾನದಲ್ಲಿ ಕೇಳಿ, ದೇವರೇ ನನಗೆ ಸಹಾಯ ನೀನು ಕೊಡು ಅಂತೇಳಿ. ಕರ್ತನ ಖಂಡಿತವಾಗಿಯೂ ಯಾವ ರೀತಿಯಲ್ಲಿ ಮನೆ ಕಟ್ಟುವಂಥದ್ದು, ಯಾವ ರೀತಿಯಲ್ಲಿ ಕುಟುಂಬವನ್ನು ಕಟ್ಟುವಂಥದ್ದು, ಯಾವ ರೀತಿಯಲ್ಲಿ ಗಂಡನನ್ನು ಪ್ರೀತಿಸುವಂಥದ್ದು, ಯಾವ ರೀತಿಯಲ್ಲಿ ಮಕ್ಕಳ ಜೊತೆಲಿ ಇರುವಂಥದ್ದು, ಎಲ್ಲವನ್ನು ಸಮವಾಗಿ ಬ್ಯಾಲೆನ್ಸ್ ಆಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ದೇವ್ರು ಏನು ಮಾಡ್ತಾನೆ, ಕೃಪೆ ಕೊಡ್ತಾನೆ.
ಕೃಪೆ ಕೊಡ್ತಾನೆ
ಕೆಲವೊಬ್ಬರು ಹೇಳಿದೆ ನಾನು ಕೇಳಿದ್ದೇನೆ, ಈ ಕಡೆಗೆ ನಾನು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕಾದ್ರೆ ಆ ಕಡೆಗೆ ಏನಾಗೋದಿಲ್ಲ,
ನಮಗೆ. ಗಮನ.
ಬ್ಯಾಲೆನ್ಸ್ ಗಮನ ಕೊಡಲಿಕ್ಕೆ ಆಗೋದಿಲ್ಲ. ಅಂದರೆ ಒಂದು ಕಡೆಯಲ್ಲಿ ಗಮನ ಜಾಸ್ತಿ ಕೊಡಬೇಕಾದ್ರೆ ಇನ್ನೊಂದು ಕಡೆಯಲ್ಲಿ ಗಮನ ಕೊಡಲಿಕ್ಕೆ ಆಗೋದಿಲ್ಲ. ಎಷ್ಟೋ ಜನ ನನಗೆ ಕೇಳ್ತಾರೆ. ಇಲ್ಲಿ ಬಂದಂಥ ಅನೇಕ ಪಾಸ್ಟರ್ಸ್ಗಳು ನನಗೆ ಹೇಳಿದುಂಟು, ಸಿಸ್ಟರ್ ನೀವೆಲ್ಲ ರೀತಿಯಲ್ಲೂ ಒಂದೇ ಮಟ್ಟದ ಒಂದೇ ರೀತಿಯಲ್ಲಿ ನೀವೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಹೇಗೆ? ಅದು ದೇವರು ನನಗೆ ಕೊಟ್ಟಿರುವಂಥ ಒಂದು ತಲಾಂತು, ದೇವರು ನನಗೆ ಕೊಟ್ಟಿರುವಂಥ ಒಂದು ಕೃಪೆ.
ಖಂಡಿತ ಖಂಡಿತ.
ಬೇರೆ ನನಗೆ ನನ್ನ ಸಾಮರ್ಥ್ಯ, ನನ್ನ ಬಲ ಅಲ್ವೇ ಅಲ್ಲ. ಯಾಕೆ ನಾವು ದೇವರ ಹಸ್ತಕ್ಕೆ ನಾವು ಯಾವಾಗ ಒಪ್ಪಿಸಿಕೊಡ್ತೇವೆ, ದೇವ್ರು ನಮ್ಮನ್ನು ಏನು ಮಾಡ್ತಾನೆ, ಉಪಯೋಗಿಸ್ತಾರೆ ಎಲ್ಲ ರೀತಿಯಲ್ಲೂ. ಕುಟುಂಬದಲ್ಲಿ ಆಗಿರ್ಬೋದು, ಸೇವೆಯಲ್ಲಿ ಆಗಿರ್ಬೋದು, ಮಕ್ಕಳ ವಿಷಯದಲ್ಲಿ ಆಗಿರ್ಬೋದು, ಮನೆ ವಿಷಯದಲ್ಲಿ ಆಗಿರ್ಬೋದು, ಎಲ್ಲ ವಿಷಯದಲ್ಲೂ ದೇವರ ಹಸ್ತ ನಮ್ಮ ಜೊತೆಲಿ ಇರುವುದಾದರೆ, ದೇವರ ಕೃಪೆ ನಮ್ಮ ಮೇಲೆ ಇರುವುದಾದರೆ, ದೇವರು ಯಾವತ್ತೂ ಸಹ ನಮ್ಮನಿಗೆ ಕೆಳಗಿನವರಾಗಿ ಮಾಡುವುದಿಲ್ಲ.
ಹೌದು
ದೇವರು ನಮ್ಮನ್ನು ಯಾವತ್ತೂ ಶಿರಸ್ಸಾಗೇ ಇಟ್ಟಿರ್ತಾನೆ ಅಲ್ವಾ?
ಹೌದು, ಖಂಡಿತವಾಗಲೂ.
ಹಾಗಿದ್ಮೇಲೆ ಬೇಜಾರು ಪಟ್ಕೊಳ್ಬೇಡಿ. ಕುಟುಂಬದಲ್ಲಿ ಸಮಸ್ಯೆಗಳು ಇರುವುದಾದರೆ ನೋವನ್ನು ಅನುಭವಿಸಬೇಡಿ. ಕರ್ತನ ಪಾದವನ್ನು ಹುಡುಕಿರಿ, ಕರ್ತನ ಸನ್ನಿಧಾನದಲ್ಲಿ ಬನ್ನಿರಿ. ಕರ್ತ ನಿಮಗೆ ಎಲ್ಲ ವಿಷಯಗಳಿಂದ ಬಿಡುಗಡೆ ಕೊಡಲು ಸಾಮರ್ಥ್ಯವುಳ್ಳವನಾಗಿದ್ದಾರೆ. ಏಕೆಂದರೆ ದೇವರ ವಾಕ್ಯದಲ್ಲಿಯೇ ನಾವು ನೋಡ್ತೇವೆ, ಪ್ರಾರ್ಥನೆಯನ್ನು ಕೇಳುವವನು ನರರೆಲ್ಲರೂ ನಿನ್ನ ಬಳಿಗೆ ಬರ್ತಾರೆ.
ನಿನ್ನ ಬಳಿಗೆ
ನಮ್ಮ ಹೃದಯವನ್ನು ತೆರೆದು ನಾವು ದೇವರ ಸನ್ನಿಧಾನದಲ್ಲಿ ಕೂಗುವುದಾದರೆ ನಮ್ಮ ದೇವರು ಖಂಡಿತವಾಗಿ ನಿಮ್ಮ ಕೂಗನ್ನು ಕೇಳಿ ನಿಮ್ಮ ಕಣ್ಣೀರನ್ನು ಒರೆಸಿ ಕುಟುಂಬದಲ್ಲಿ ನಿಮ್ಮನ್ನು ಮಾನಿಸ್ತಾನೆ ಅಲ್ವಾ ಸಿಸ್ಟರ್?
ಮಾನಿಸ್ತಾರೆ.
ನೀವೇನು ಹೇಳ್ತೀರಿ?
ಖಂಡಿತ ಖಂಡಿತವಾಗಲೂ ಸಿಸ್ಟರ್. ಯಾಕಂದರೆ ನೀವು ಹೇಳಿದ ಹಾಗೆ ಸಹೋದರಿಯರ ಒಂದು ಕಣ್ಣೀರಿಗೆ ಬೆಲೆ ಉಂಟು.
ಹೌದು,
ಅದು ಒಂದು ವಿಶೇಷವಾದ ಒಂದು ಕೃಪೆ ನಿಜವಾಗಲೂ.
ಕೃಪೆ.
ಯಾವ ಒಂದು ಸಹೋದರಿ ತನ್ನ ಕುಟುಂಬಕ್ಕೋಸ್ಕರ ಕಣ್ಣೀರು ಸುರಿಸ್ತಾರೆ, ಅವರ ಕುಟುಂಬ ಸಕ್ಸಸ್ ಆಗಿ ಖಂಡಿತವಾಗ್ಲೂ ದೇವರು ನಡೆಸ್ತಾರೆ.
ಹೌದು,
ಅವರು ತಲೆ ತಗ್ಗಿಸುವ ಪರಿಸ್ಥಿತಿ ಬರುವುದಿಲ್ಲ, ಮತ್ತೊಬ್ಬರ ಮುಂದೆ ಹೋಗಿ ಕೈ ಚಾಚುವ ಪರಿಸ್ಥಿತಿ ಬರುವುದೇ ಇಲ್ಲ, ಬರುವುದೇ ಇಲ್ಲ.
ದೇವರು ಕೊಡುವುದಿಲ್ಲ.
ಯಾಕಂದರೆ ಅವರ ಎಲ್ಲ ವಿಷಯಗಳಿಗೂ ನೀವು ಹೇಳಿದಾಗೆ ಹನ್ನಳು ನೋಡಿ ಯಾವ ರೀತಿಯಾಗಿ ಎಷ್ಟೊಂದು ಮನದಲ್ಲಿ ಮುರಿದವಳಾಗಿ ಹೋಗಿದ್ಲು.
ಹೌದು
ಆದರೆ ಅಂಥ ಸಂದರ್ಭದಲ್ಲಿ ಅವಳು ಮನುಷ್ಯರ ಹತ್ರ ಹೋಗಲಿಲ್ಲ.
ಹೌದು
ಗಂಡನ ಸಮಾಧಾನ ಅವಳಿಗೆ ಸಾಕಾಗಲಿಲ್ಲ. ಅವಳೇನು ಮಾಡ್ತಿದ್ದಳು, ಇಲ್ಲ ನನಗೆ ಇದರಲ್ಲಿ ತೃಪ್ತಿ ಇಲ್ಲ, ನನಗೇನೋ ಒಂದು ಕೊರತೆ ಉಂಟು, ಅದು ಯಾವುದು ದೇವರ ಪಾದ, ನಾನಲ್ಲೇ ಹೋಗ್ತೇನೆ.
ಹೌದು
ನೋಡಿ ಅವರ ಜೀವಿತದಲ್ಲಿ ಎಷ್ಟೊಂದು ಬದಲಾವಣೆ ದೇವರು ಕೊಟ್ಟರು. ಅವರಿಗೆ ಅದುವರೆಗೂ ಸಿಗದೇ ಇದ್ದಂಥ ಒಂದು ಆಶೀರ್ವಾದ ದೇವರು ಕೊಟ್ಟಾಗ ನೋಡಿ ಎಷ್ಟು ಶ್ರೇಷ್ಠವಾದ ಒಂದು ಇಡೀ ಪ್ರಪಂಚಕ್ಕೆ ಅಲ್ವಾ ಆಶೀರ್ವಾದಕರವಾದಂಥ ಒಬ್ಬ ಪ್ರವಾದಿಯನ್ನು ದೇವರು ಹನ್ನಳ ಮೂಲಕವಾಗಿ ಕೊಡ್ತಾ ಇದ್ದಾರೆ.
ಹೌದು ಹೌದು
ಹಾಗೆ ಕುಟುಂಬದಲ್ಲಿ ಅದೇ ಸಹೋದರಿಯರಿಗೆ ಪ್ರಾರ್ಥನೆ ಅಥವಾ ದೇವರ ಸಮ್ಮುಖದಲ್ಲಿ ಕಳೆಯುವಂಥ ಒಂದು ಸಮಯ, ಇದೆಲ್ಲ ಬಹಳ ಬೆಲೆ ಬಾಳುವಂಥ ವಿಷಯಗಳೇ. ಅದಕ್ಕೆ ಯಾವ ಸಂದೇಹವೇ ಇಲ್ಲ. ನಾವು ಅದೇ ಸತ್ಯವೇದದಲ್ಲಿ ಅನೇಕರನ್ನು ನಾವು ನೋಡ್ತೇವೆ, ಸಹೋದರಿಯರನ್ನು, ಭಕ್ತಿಯರನ್ನು ನೋಡ್ತೇವೆ.
ಹೌದು,
ಅವರನ್ನು ನಾವು ಹಿಂಬಾಲಿಸೋಣ. ಅವರ ಆ ಒಂದು ಒಳ್ಳೆಯ ಸ್ವಭಾವಗಳನ್ನು ನಾವು ಮಾದರಿಯಾಗಿ ನಮ್ಮ ಜೀವಿತದಲ್ಲಿ ನಾವು ಅಳವಡಿಸ್ಕೊಳ್ಳೋಣ.
ಅಳವಡಿಸ್ಕೊಳ್ಬೇಕು.
ಈಗಿನ ಒಂದು ಪರಿಸ್ಥಿತಿಯಲ್ಲಿ, ಈಗಿನ ಅಂತಲ್ಲ, ಕಾಮನ್ ಆಗಿರುವಂಥ ಒಂದು ವಿಷಯ, ಫಸ್ಟಿಂದ ಕೂಡ ಏನೋ ಒಂದು ಸಮಸ್ಯೆ ಆಯಿತು, ಏನೋ ಮನೇಲಿ ಗಲಾಟೆ ಆಯಿತು, ಏನೋ ಒಂದು ಗಂಡ ಹೆಂಡತಿಯ ಮಧ್ಯದಲ್ಲಿ ಸಮಸ್ಯೆ ಆಯಿತು, ಇವ್ರೇನು ಮಾಡ್ತಾರೆ, ಬೇಗ ಹೋಗಿ ಸಂಬಂಧಿಕರ ಬಳಿಯಲ್ಲಿ, ಇಲ್ಲ ಅಪ್ಪ ಅಮ್ಮನ ಬಳಿಯಲ್ಲಿ, ಇಲ್ಲ ಇನ್ನು ಯಾರ್ಯಾರೋ ಫ್ರೆಂಡ್ಸು, ಅಕ್ಕಪಕ್ಕದವರು ಎಲ್ಲ ಹೇಳಿ ಇವ್ರು ಏನು ಮಾಡ್ತಾರೆ, ಅವರದೇ ಆದಂಥ ಒಂದು ಏನು ಹೇಳೋದು, ಒಂದು ಅವರಿಗೆ ಏನು ಮರ್ಯಾದೆ ಅಂತ ಹೇಳ್ತಾರೆ ನೋಡಿ, ಮಾನವನ್ನು ಅವರು ಕಳೆದುಕೊಳ್ತಾ ಇರುವಂಥ ಒಂದು ಪರಿಸ್ಥಿತಿ ಬರ್ತದೆ.
ಅವರ ಮಾನವನ್ನು ಅವರೇ ಕಳೆದುಕೊಳ್ತಾರೆ.
ಅದಕ್ಕೆ ನಾವು ಅದನ್ನು ಮುಚ್ಚಿಟ್ರೆ ಅಲ್ವಾ, ನಾಲ್ಕು ಜನರ ಹತ್ರ ಹೋಗಿ ಹೇಳೋದಕ್ಕಿಂತ ಬದಲು ನಾವು ನಮ್ಮ ಕುಟುಂಬ ಅದು ಎಷ್ಟು ಬೆಲೆ ಬಾಳುವಂಥದ್ದು, ಅದಕ್ಕೆ ನಾನೆಷ್ಟು ಬೆಲೆ ಕೊಡಬೇಕು, ಇನ್ನೊಬ್ಬರ ಮುಂದೆ ಹೋಗಿ ಹೇಳ್ಕೊಳ್ಳುವಂಥದ್ದಲ್ಲ.
ಹೌದು
ಇದಕ್ಕೆಲ್ಲ ಪರಿಹಾರ ದೇವರ. ಯಾವ ಎಲ್ಲ ಕುಟುಂಬದಲ್ಲಿ ಸಮಸ್ಯೆ ಇರುತ್ತೆ ಅಲ್ವಾ?
ಹೌದು,
ನಾವೆಲ್ಲ ಮನುಷ್ಯರೇ, ಯಾರು ದೇವದೂತರಾಗಲಿ ಇನ್ನು ಯಾರೋ ಪರಿಶುದ್ಧರಾಗಿ ಹಾಗೆ ಪರ್ಫೆಕ್ಟಾಗಿ ಇಲ್ಲ,
ಇಲ್ಲ, ಕೊರತೆ ಇಲ್ಲದೆ ಇರೋರು ಯಾರೂ ಇಲ್ಲ.
ಯಾರೂ ಇಲ್ಲ, ಕೊರತೆ ಇದೆ
ಪ್ರತಿಯೊಬ್ಬರ ಜೀವಿತದಲ್ಲಿ ಸಹ ಕೊರತೆ ಇದೆ. ಆದರೆ ಆ ಕೊರತೆಯನ್ನು ನಾವು ಸರಿಪಡಿಸಿಕೊಂಡು ನಾವು ಮುಂದಕ್ಕೆ ಹೋದರೆ ಮಾತ್ರ ಜೀವನದಲ್ಲಿ ಒಂದು ಜಯವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯ.
ಖಂಡಿತ. ಹೌದು, ಸಾಧ್ಯ ಆಗ್ತದೆ. ಅದೇ ಅದಕ್ಕೆ ನಾವು ಈ ಶರೀರದಲ್ಲಿರುವಾಗ ಬಲಹೀನತೆಗಳು ಬರ್ತದೆ.
ಹೌದು,
ಕೆಲವೊಮ್ಮೆ ಕೋಪ ಇರ್ಬೋದು, ಕೆಲವೊಮ್ಮೆ ಏನೋ ನಾವು ಮಾಡಬಾರದು ಅಂತ ಹೇಳುವಂಥ ವಿಷಯಗಳೇ ಕೆಲವೊಮ್ಮೆ ನಾವು ಮಾಡುವಂಥವರಾಗಿರ್ತೇವೆ.
ಹೌದು ಹೌದು,
ನಾನು ಎಷ್ಟೋ ಸಲ ಕೋಪ ಮಾಡಿಕೊಳ್ಬಾರ್ದು ಅಂತ ತೀರ್ಮಾನ ಮಾಡ್ಕೊಳ್ತೇನೆ. ಆದರೆ ಏನಾಗ್ತದೆ, ಕೆಲವೊಂದು ಸಲ ಒತ್ತಡಗಳು ನಮ್ಮ ಮೇಲೆ ಬರುವಾಗ ಮನುಷ್ಯರು ನಾವು.
ಒತ್ತಡಗಳು ಆದಾಗ ಹೌದು,
ಈಗ ಸಹೋದರಿಯರು ಕೇಳೋರು ಅನಿಸ್ಬೋದು, ಇವರು ಇಲ್ಲಿ ಕೂತ್ಕೊಂಡು ಹೇಳ್ತಾರೆ, ಇವರಿಗೆ ತೊಂದರೆ ಇಲ್ಲ. ಎಲ್ಲರಿಗೂ ಒಂದೇ.
ಸಾವಿರ ತೊಂದರೆ ಇರ್ತದೆ.
ಹೌದು, ಸಮಸ್ಯೆ ಅನ್ನುವಂಥದ್ದು ಎಲ್ಲರಿಗೂ ಇದ್ದೇ ಇದೆ.
ಹೌದು, ಇರ್ತದೆ.
ನಾವು ಶರೀರದಲ್ಲಿರುವಾಗ ನಮಗೆ ಅಂಥ ಒಂದು ಏನು ಸ್ವಭಾವಗಳನ್ನು ಕೂಡ ದೇವರು ಇಟ್ಟಿದ್ದಾರೆ.
ಹೌದು,
ಆದರೆ ನಾವು ಅದರಲ್ಲೇ ಇದ್ದು ಒದ್ದಾಡಬಾರದು, ಅದರಿಂದ ಹೊರಗೆ ಬರಬೇಕು. ಅದರಿಂದ ಹೇಗೆ ಹೊರಗೆ ಬರೋದು? ಕರ್ತನ ಕೃಪೆ, ಕರ್ತನ ಪಾದ ಹಿಡಿದು. ಹನ್ನಳು ಯಾವ ರೀತಿಯಾಗಿ ಕರ್ತನ ಪಾದ ಹಿಡಿದಳೋ ಅದೇ ರೀತಿಯಾಗಿ ಆ ಕರ್ತನ ಪಾದ ಸಮ್ಮುಖದಲ್ಲಿಯೇ ಹೊರತು ಬೇರೆ ಯಾವ ಮನುಷ್ಯರಿಂದ ಅದಕ್ಕೆ ಉತ್ತರ ಸಿಗುವುದೇ ಇಲ್ಲ. ಮನುಷ್ಯರೇನು ಮಾಡ್ತಾರೆ, ಏನು ಹೇಳ್ತಾರಲ್ಲ, ಉರಿಯುವ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಅಂತ.
ತುಪ್ಪ ಸುರಿದ ಹಾಗೆ.
ಅವರು ನನ್ನ ಗಂಡ ಹೀಗೆ ಹೇಳಿದ್ರು ಅಂದರೆ, ಹೌದಾ ಹಾಗೆ ಹೇಳಿದ್ರ, ನೀನು ಇನ್ನೊಂದು ನಾಲ್ಕು ಹೇಳು, ನೀನು ಯಾಕೆ ಸುಮ್ಮನೆ ಕೂತಿದ್ದು? ಇಲ್ಲ, ನಾವು ಯಾವತ್ತೂ ಹಾಗೆ ಹೇಳಬಾರ್ದು.
ಹೌದು,
ಅವರಿಗೆ ಸಮಾಧಾನ ಪಡಿಸಬೇಕು. ಅವರಿಗೆ ಇಲ್ಲ ನೀನು ಮಾಡುವಂಥದ್ದು ಈಗಿನ ಕಾಲದಲ್ಲಿ ಅಂಥ ಒಂದು ವಿಷಯಗಳಿಲ್ಲ, ಕಡಿಮೆ, ಎಲ್ಲೋ ಅಪರೂಪಕ್ಕೆ ಇದ್ದಾರೆ ಬಿಟ್ಟರೆ ನಾವು ದೇವಭಕ್ತಿಯರಾದಂಥ ಅಥವಾ ದೇವ ಜನರಾದಂಥ ನಾವು ಆ ಸ್ವಭಾವ ನಮ್ಮ ಜೀವಿತದಲ್ಲಿ ಅಳವಡಿಸ್ಕೊಳ್ಬೇಕು.
ಇಲ್ಲ, ಹೌದು,
ಯಾರೋ ಒಬ್ಬರು ದುಃಖದಿಂದ ಬಂದು ಕುಟುಂಬದ ಬಗ್ಗೆ ಸಮಸ್ಯೆ ಹೇಳ್ಕೊಂಡ್ರೆ, ಹೌದಾ ಹಾಗಾಯ್ತಾ, ನೀನು ಇನ್ನೊಂದು ನಾಲ್ಕು ಕೇಳಬೇಕಿತ್ತು, ಅಲ್ಲ ಡೈವರ್ಸ್ ಕೊಟ್ಬಿಡು ಸಾಕು ಬಾ, ಈ ಥರ ಮಾತುಗಳಿಗೆ ಯಾವ ಬೆಲೆನೂ ಇಲ್ಲ, ಅರ್ಥ ಕೂಡ ಇಲ್ಲ, ಕೊಡಲೂಬಾರ್ದು.
ಅವಕಾಶ ಮಾಡಿಕೊಡ್ಲೂಬಾರ್ದು ಈಗ.
ಏನು ಅರ್ಥ ಉಂಟು? ಡೈವರ್ಸ್ ಆದರೆ ಜೀವಿತದಲ್ಲಿ ಸಮಸ್ಯೆ ಮುಗೀತದ?
ಅಂದರೆ ಒಂದು ಪುಟ ಮುಗ್ದಿದ ಮೇಲೆ ಇನ್ನೊಂದು ಇನ್ನೊಂದು ಪ್ರಾರಂಭ ಆಗ್ತದೆ.
ನಾವು ಬದಲಾಗದೆ ಡೈವರ್ಸ್ ಆಗಿ ಏನು ಪ್ರಯೋಜನ?
ಹೌದು ಹೌದು
ನಾಳೆ ಇನ್ನೊಂದು ಕುಟುಂಬ ಅಥವಾ ತಪ್ಪದು, ಹಾಗೆ ಡೈವರ್ಸ್ ಆಗಲೂಬಾರದು, ಮತ್ತೊಂದು ಮದುವೆನೂ ಆಗಬಾರ್ದು.
ಹೌದು
ಈಗ ಯಾರು ಹೇಳಿದರೂ ಕೇಳುವುದಿಲ್ಲ.
ಹೌದು.
ಆದರೆ ಅಂಥ ಒಂದು ಪರಿಸ್ಥಿತಿಗೆ ಎರಡನೇ ಒಂದು ಮದುವೆಗೆ ಅಥವಾ ಎರಡನೇ ರೀತಿಯಾದಂಥ ಒಂದು ಕುಟುಂಬಕ್ಕೆ ಯಾರು ಕಾಲಿಡ್ತಾರೆ? ಅವರು ಹಾಗೆ ಇರ್ತಾರಾ? ಇಲ್ಲ, ಅಲ್ಲೇ ಸಮಸ್ಯೆ ಆಗ್ತದೆ.
ಅಂದರೆ ಮೊದಲು ಮದುವೆ ಆಗಿದ್ರಲ್ಲ ಅವರೇ ಪರವಾಗಿರಲಿಲ್ಲ ಅಂದರೆ.
ಹಾಗೆ ಅನಿಸ್ತದೆ ಇವರಿಗೆ. ಹಾಗೆ ಆ ಒಂದು ಮನೋಭಾವ, ಇವರಿಗಿಂತ ಅವರೇ ಬೆಸ್ಟ್ ಇತ್ತ, ಎಂಥ ಒಂದು ಹೀನವಾದ ಪರಿಸ್ಥಿತಿ ಅದು.
ಹೌದು, ಬೆಸ್ಟ್. ಹೌದು. ಹ್ಞೂ
ಅದಕ್ಕೆ ಇಂಥ ವಿಷಯಗಳಿಗೆಲ್ಲ ನಾವು ಅವಕಾಶ ಕೊಡಲೇಬಾರದು. ಜ್ಞಾನವಂತರಾಗಿ ನಾವು ದೇವರ ರಾಜ್ಯ ಪ್ರವೇಶಿಸಬೇಕಲ್ಲ.
ಹೌದು.
ಈ ಭೂಮಿಯಲ್ಲಿ ನಮ್ಮದು ಮುಗಿಯುವುದಿಲ್ಲಲ್ಲ, ಇಲ್ಲಿ ನಾವು ಕೊನೆಯಲ್ಲ.
ಹ್ಞೂ
ನಮಗೆ ಒಳ್ಳೆಯ ಕುಟುಂಬ ಜೀವಿತ ನಡೆಸಿದರೆ ಖಂಡಿತವಾಗಲೂ ದೇವರು ಪರಲೋಕದಲ್ಲಿ ಪ್ರತಿಫಲ ಕೊಡ್ತಾರೆ.
ಬಹುಮಾನವನ್ನು ಕೊಡ್ತಾನೆ. ಹೌದು
ಮಾದರಿಯುಳ್ಳವರಾಗಿ, ಸಾಕ್ಷಿಯುಳ್ಳವರಾಗಿ. ನಮ್ಮ ಇದಕ್ಕಿಂತೆಲ್ಲ ಮೇಯ್ನ್ ಏನು ಸಿಸ್ಟರ್ ಅಂದರೆ ನಮ್ಮ ಬಾಯನ್ನು ನಾವೇ ಕಾದುಕೊಳ್ಬೇಕು. ಅದೇ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಯಾಕೋಬನ ಪತ್ರಿಕೆಯಲ್ಲಿ, ನಾಲಿಗೆ ಒಂದು ಚಿಕ್ಕ ಅಂಗಾಂಗ, ಆದರೆ ಅದು ಮಾಡುವಂಥ ಕೆಲಸ ದೊಡ್ಡದು.
ಹೌದು, ದೊಡ್ಡ ದೊಡ್ಡದು.
ಅದಕ್ಕೆ ಯಾರು ಕಾರಣ? ನನ್ನ ಜೀವಿತ ಸರಿಯಾಗಬೇಕಾದ್ರೆ ಅಥವಾ ನನ್ನ ಕುಟುಂಬದಲ್ಲಿ ಸಮಸ್ಯೆಗಳಿಲ್ಲ ಹೀಗೆ ಏನಾದರೂ ನಾನು ಅಂದ್ಕೊಳ್ಬೇಕಾದ್ರೆ ನನ್ನ ನಾಲಿಗೆಯನ್ನು ನಾನೇ ಕಂಟ್ರೋಲ್ ಮಾಡಬೇಕು.
ಹೌದು
ನನಗೆ ಕಂಟ್ರೋಲ್ ಇಲ್ಲದೆ ನಾನು ಮತ್ತೆ ಉಳಿದವರಿಗೆಲ್ಲ ಹೋಗಿ ಹೇಳಿ ಏನು ಉಪಯೋಗ ಆಗ್ತದೆ? ನಾಲ್ಕು ಜನ ಹೇಳ್ತಾರೆ ನೀವೇ ಸರಿ ಇಲ್ಲ, ಮತ್ತು ನಮಗೇನು ಹೇಳಲಿಕ್ಕೆ ಬಂದ್ರಿ? ಹಾಂ, ಮತ್ತು ಕೇಳ್ತಾರೆ ನೀವು ಇಷ್ಟೆಲ್ಲ ಪ್ರಾರ್ಥನೆ ಮಾಡುವರಾ?
ಹೌದು.
24 ಗಂಟೆ ಬೈಬಲ್ ಓದ್ತೀರಿ, ಮನೆಯಲ್ಲಿ ಪ್ರಾರ್ಥನೆ ಶಬ್ದ ಉಂಟು, ಏನು ಇದಕ್ಕೆಲ್ಲ ಅರ್ಥ?
ಹ್ಞೂ
ನಾವೇನು ಉತ್ತರ ಕೊಡ್ತೇವೆ? ಬಹಳಷ್ಟು ನಾವು ದೇವರ ನಾಮನ ಮಹಿಮೆ ಪಡಿಸುವುದೇ ಇಲ್ಲ. ದೇವರ ನಾಮಕ್ಕೆ ಅವಮಾನ ತರುವಂಥ ರೀತಿಯಲ್ಲಿ ನಮ್ಮ ಕುಟುಂಬ ಜೀವಿತ ಕುಟುಂಬದಲ್ಲಿ ಆಗಬಾರದು.
ಹೌದು
ದೇವರ ನಾಮ ಮಹಿಮೆ ಹೊಂದಬೇಕು ಎಲ್ಲ ವಿಷಯಗಳಲ್ಲಿ.
ಹೌದು.
ಗಂಡ ಹೆಂಡತಿಯ ಮಧ್ಯದಲ್ಲಿರೋ ಪ್ರೀತಿ ಇರ್ಬೋದು, ಮಕ್ಕಳ ಮಧ್ಯದ ಮಕ್ಕಳು ಅಪ್ಪ ಅಮ್ಮ ಇರುವ ಸಂಬಂಧ ಇರ್ಬೋದು, ರೀತಿ ಇರ್ಬೋದು.
ಅವನನ್ನು ಬೆಳೆಸುವಂಥ ರೀತಿ ಇರ್ಬೋದು.
ಸ್ಪೆಷಲಾಗಿ ಸಂಬಂಧ, ಯಾವ ಸಂಬಂಧ?
ಹೌದು
ಗಂಡನ ಮನೆಯವರು, ಗಂಡನಿಗೆ ಹೆಂಡತಿ ಮನೆಯವರು, ಎರಡೂ ಇರಬೇಕು ಅಲ್ವಾ?
ಹೌದು ಹೌದು.
ಒಂದೇ ಕಡೆ ಇದ್ದರೆ ಗಂಡ ಹೇಳ್ತಿಲ್ವ, ನೀನು ಮದುವೆಯಾಗಿ ಬಂದಿದ್ದಲ್ಲ, ಇಲ್ಲೇ ಇರಬೇಕು, ಅದು ಓಕೆ.
ಹ್ಞೂ
ಮದುವೆಯಾಗಿ ಬಂದಮೇಲೆ ಗಂಡನ ಮನೆಯೇ ಮನೆ. ಆದರೂ ಕೆಲವರು ಏನು ಮಾಡ್ತಾರೆ, ಕೆಲವರು ಗಂಡಂದ್ರೆ ಏನು ಮಾಡ್ತಾರೆ, ಅಲ್ಲಿ ಹೋಗಲಿಕ್ಕಿಲ್ಲ ಬರಲಿಕ್ಕಿಲ್ಲ, ಅದು ಮಾಡಬಾರ್ದು.
ತಾಯಿ ಮನೆ, ತವರ ಮನೆ. ಹ್ಞೂ
ಅವರಿಗೆ ಇಷ್ಟು ವರ್ಷ ಅವ್ರು ಬೆಳೆಸಲಿಲ್ವ ಪಾಪ, ಅಪ್ಪ ಅಮ್ಮ ಕಷ್ಟಪಟ್ಟು ತಾನೇ ಬೆಳೆಸಿದ್ದು.
ಹೌದು,
ಅದು ಕೂಡ ಎರಡೂ ಬ್ಯಾಲೆನ್ಸ್ ಆಗಿ ಹೋದರೆ ಮಾತ್ರವೇ ಕುಟುಂಬ ಜೀವಿತ ಸಂತೋಷಕರವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ನಾವು ಹೇಳಿ ಬಂದಿದ್ದಿಷ್ಟೇ ಇವತ್ತಿನ ವಿಷಯ. ನಮ್ಮ ಕುಟುಂಬಕ್ಕೆ ನಾವು ಎಷ್ಟು ಬೆಲೆ ಕೊಡ್ತೇವೆ ಅಷ್ಟೇ ಒಂದು ಬೆಲೆ ನಮಗೆ ಇತರರಿಂದ ಸಿಗ್ತದೆ.
ಸಿಗ್ತದೆ.
ನಾವು ಯಾವ ರೀತಿಯಾಗಿ ಕೊಡ್ತೇವೆ ಅದೇ ದೇವರು ಹೇಳಿದರು, ನೀವು
ಅಳೆಯುವಂಥ ಅಳತೆಯಲ್ಲೇ ನಿಮಗೆ ಸಿಗುವುದು.
ಸಿಗ್ತದೆ. ನಾವೆಷ್ಟು ಅಳಿತೇವೆ, ಹೆಚ್ಚೆಚ್ಚಾಗಿ ಶ್ರೇಷ್ಠವಾಗಿ ಅಳೆದ್ರೆ ಶ್ರೇಷ್ಠವಾದದ್ದು ಸಿಗ್ತದೆ.
ಹೌದು,
ಏನು ಬೇಡ, ಇವು ಸಾಕಾಯಿತು ತಾತ್ಸಾರ ಮಾಡಿದರೆ ಅಂಥದೇ ಅದರದ್ದು ಫಲ ಬರ್ತಾ ಇರುತ್ತೆ.
ನಮಗೆ ಸಿಗ್ತದೆ. ಹೌದು
ತಾತ್ಸಾರ ಮಾಡಲೇಬಾರದು ಅಂತ ನಮಗೆ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ದೇವರ ವಾಕ್ಯದ ಮೂಲಕ.
ಹೌದು. ಪ್ರಿಯರೇ, ನಾವು ಕರ್ತನ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಾವು ಎಷ್ಟಾಗಿ ದೇವರ ಸನ್ನಿಧಾನದಲ್ಲಿ ಈ ಕುಟುಂಬದ ಕುರಿತಾಗಿ ನಾವು ಪ್ರಾರ್ಥಿಸಿ, ಉಪವಾಸ ಮಾಡಿ, ಸತ್ಯವೇದದ ಧ್ಯಾನವನ್ನು ಓದಿ, ದೇವರ ಸನ್ನಿಧಾನ ನಾವು ಒಪ್ಪಿಸಿಕೊಟ್ಟು ನಾವು ತ್ಯಾಗಪೂರ್ವಕವಾಗಿ ಮುಂದಕ್ಕೆ ಹೋಗ್ತೇವೋ ಅಷ್ಟಾಗಿ ದೇವರು ನಮ್ಮನ್ನು, ನಮ್ಮ ಕುಟುಂಬವನ್ನು ಮಾನಿಸುವವನಾಗಿರ್ತಾರೆ. ನಾವು ನೆನೆಸ್ತೇವೆ, ಇಲ್ಲ ನನಗೆ ಇನ್ನು ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯವಿಲ್ಲ, ಇನ್ನು ಯಾವುದೇ ರೀತಿಯಾದಂತಹ ಒಂದು ಈ ಸನ್ನಿವೇಶಗಳಲ್ಲಿ ನಾನು ಮುಂದಕ್ಕೆ ಹೋಗಲು ಸಾಧ್ಯವಿಲ್ಲ, ನನಗೆ ಯಾರಿಂದಲೂ ಸಹ ಒಂದು ಪ್ರಯೋಜನವಾಗ್ತಾ ಇಲ್ಲ, ನಾನೇ ಒಂದು ಪ್ರಯೋಜನ ಇಲ್ಲದಿರುವಂಥ ಒಂದು ವಸ್ತು ಆಗಿದ್ದೇನೆ ಅಂತೇಳಿ ನಾವು ಯಾವತ್ತಿಗೂ ಸಹ ನಾವು ತಿಳ್ಕೊಳ್ಬಾರ್ದು. ಯಾಕೆ ಪ್ರಯೋಜನ ಇಲ್ಲದೆ ಇರುವಂಥವರಾಗಿದ್ದೆವು, ಅದು ದೇವರು ನಮ್ಮನ್ನು ಆರಿಸಿ ಪ್ರಯೋಜನವುಳ್ಳವರನ್ನಾಗಿ ಮಾರ್ಪಡಿಸಿ ಒಂದು ಕುಟುಂಬವನ್ನು ದೇವರು ಕೊಟ್ಟಿದ್ದಾನೆ.
ಹೌದು, ಪ್ರಯೋಜನ. ಆಮೇಲೆ
ಕೊಟ್ಟ ಮೇಲೆ ದೇವರು ಅದಕ್ಕೆ ಆದಂತಹ ಜ್ಞಾನವನ್ನು ಸಹ ದೇವರು ಕೊಡ್ತಾನೆ.
ಖಂಡಿತ.
ನಾವು ದೇವರ ಸನ್ನಿಧಾನದಲ್ಲಿ ಕೇಳಬೇಕು, ದೇವರೇ ನನಗೆ ಜ್ಞಾನ ಕೊಡು, ವಿವೇಕ ಕೊಡು, ತಿಳುವಳಿಕೆ ಕೊಡು, ಬುದ್ಧಿ ಕೊಡು, ಒಂದು ಕುಟುಂಬವನ್ನು ನಡೆಸಿಕೊಂಡು ಹೋಗಲು ಬೇಕಾದಂಥ ಸರ್ವ ವಿಷಯವನ್ನು ನನಗೆ ಕೊಡು ಅಂತೇಳಿ ನಾವು ದೇವರ ಸನ್ನಿಧಾನದಲ್ಲಿ ಕೇಳುವಾಗ ದೇವರು ಖಂಡಿತವಾಗಿ ನಮಗೇನು ಮಾಡ್ತಾನೆ, ಕೊಡ್ತಾನೆ.
ಕೊಡ್ತಾರೆ,
ನಾವು ದೇವರ ಹತ್ರ ಕೇಳಲಿಲ್ಲದಿದ್ದರೆ ದೇವ್ರು ಹೇಗೆ ಕೊಡಲಿಕ್ಕೆ ಆಗ್ತದೆ ಅಲ್ವಾ?
ಆಗೋದಿಲ್ಲ.
ದೇವ್ರ ವಾಕ್ಯವೇ ಸ್ಪಷ್ಟವಾಗಿ ಹೇಳ್ತದೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯವು ನಿಮ್ಮಲ್ಲಿ ಇದ್ದರೆ ನೀವು ಏನು ಬೇಕಾದರೂ ಬೇಡಿಕೊಳ್ಳಿ, ಬೇಡಿಕೊಳ್ಳಿರಿ ನಿಮಗೆ
ಬೇಡಿಕೊಳ್ಳೋದು ಸಿಕ್ಕುವುದು, ದೊರೆ.
ಬೇಡಿಕೊಳ್ಳಿ ನಿಮಗೆ ಸಿಗುವುದು, ಹುಡುಕಿರಿ ನಿಮಗೆ ಸಿಗುವುದು, ತಟ್ಟಿರಿ ನಿಮಗೆ ತೆರೆಯುವುದು.
ಹೌದು, ತೆರೆಯುವುದು.
ನಾವು ತಟ್ಟದಿದ್ದರೆ ದೇವರು ತೆರೆಯುವುದಿಲ್ಲ, ನಾವು ಹುಡುಕೋದಿದ್ದರೆ ದೇವರು ಕೊಡುವುದಿಲ್ಲ.
ಖಂಡಿತ.
ನಾವು ಹುಡುಕಬೇಕು, ಜ್ಞಾನವನ್ನು ಹುಡುಕಬೇಕು, ವಿವೇಕವನ್ನು ದೇವರ ಸನ್ನಿಧಾನದಲ್ಲಿ ಹುಡುಕಬೇಕು.
ಹೌದು ಹೌದು
ದೇವರೇ ಹೇಗೆ ನಡ್ಸ್ಕೊಂಡು ಹೋಗಲಿ ಅಂತ ನಾವು ದೇವ್ರ ಹತ್ರ ಕೇಳಬೇಕು.
ಹೌದು,
ಕೇಳಿದರೆ ದೇವರು ನಮ್ಗೆ ಕೊಡ್ತಾನೆ, ಕೇಳದಿದ್ದರೆ ನಾ ಹೇಗೆ ದೇವರು ಕೊಡ್ತಾನೆ?
ಕೊಡುವುದಿಲ್ಲ.
ಈಗ ನನಗೆ ಹೊಟ್ಟೆ ಹಸಿವಾಗಿದೆ, ಈಗ ನನಗೆ ಹೊಟ್ಟೆ ಹಸಿವಾಗಿದೆ, ಹಸಿವಾಗಿದೆ, ಹಸಿವಾಗಿದೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡಿದ್ರೆ ಆಗ್ತದಾ? ನಾನು ನಿಮ್ಮ ಮನೆಗೆ ಬಂದು ನಾನು ಸುಮ್ಮನೆ ಕೂತ್ಕೊಂಡೇ ಇದ್ದರೆ
ಹಸಿವೆ ಆಗ್ತಾ ಉಂಟು.
ಹಸಿವೆ ಆಗ್ತಾ ಉಂಟು, ಏನಾದರೂ ಕೊಡ್ತೀರಾ ಅಂದರೆ ಕೊಡ್ಬೋದು.
ಖಂಡಿತ.
ನಾನು ಏನೂ ಕೇಳದೇ ಇದ್ದರೆ ಹೇಗೆ ಕೊಡಲಿಕ್ಕೆ ಸಾಧ್ಯ? ಆಗಿದ್ಮೇಲೆ ನಾವು ಸಹ ದೇವರ ಸನ್ನಿಧಾನದಲ್ಲಿ ಏನು ಮಾಡಬೇಕು, ಕೇಳಬೇಕು, ದೇವರೇ ನನಗೆ ಕುಟುಂಬವನ್ನು ನಡೆಸಿಕೊಂಡು ಹೋಗಬೇಕು, ಮಕ್ಕಳನ್ನು ನಡೆಸ್ಕೊಂಡು ಹೋಗಬೇಕು, ಗಂಡನ ನಾನು ಹೆಚ್ಚಾಗಿ. ಕೆಲವೊಬ್ಬರ ಜೀವನದಲ್ಲಿ ಗಂಡಂದಿರು ಸ್ವಲ್ಪ ಮೊಂಡರಾಗಿರ್ಬೋದು, ಅಥವಾ ಕುಡಿಯುವವರಾಗಿರ್ಬೋದು, ಅಥವಾ ಕೆಟ್ಟ ಚಟಗಳಲ್ಲಿ ಇರುವವರು ಆಗಿರ್ಬೋದು.
ಹೌದು,
ಹಾಗಂತ ಹೇಳಿ ನಾವು ಅವರನ್ನು ತಳ್ಳಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ನಾವು ಏನು ಮಾಡಬೇಕು, ಅವರಿಗೋಸ್ಕರವಾಗಿ ಪ್ರಾರ್ಥಿಸಬೇಕು.
ಪ್ರಾರ್ಥನೆ ಮಾಡಬೇಕು.
ಕೆಲವೊಬ್ರು ಹೇಳ್ತಾರೆ, ಎಷ್ಟು ಪ್ರಾರ್ಥನೆ ಮಾಡೋದು, ಅಲ್ಲ, ಪ್ರಾರ್ಥನೆ ಮಾಡಿ ಸಾಕಾಗಿದೆ, ಇನ್ನು ಪ್ರಾರ್ಥನೆಯೇ ಬೇಡ, ಆ ರೀತಿಯಲ್ಲಿ ಪರಿಸ್ಥಿತಿಯಲ್ಲಿ ನೀವು ಇರುವುದಾದರೆ ಬೇಜಾರು ಪಟ್ಕೊಳ್ಬೇಡಿ.
ಪ್ರಾರ್ಥನೆ ಮಾಡಿ ಸಾಕಾಯಿತು,
ದೇವರು ಯಾವತ್ತೂ ಸಹ ಯಾರಿಗೂ ಸಹ ನಮ್ಮ ದೇವರು ಏನು ಮಾಡೋದಿಲ್ಲ, ಕೈ ಬಿಡುವುದಿಲ್ಲ. ಕೈ ಬಿಡುವಂಥ ದೇವರೂ ಅಲ್ಲ.
ಅಲ್ಲ.
ನಾವು ದೇವರನ್ನು ಒಂದು ಸಾರಿ ಗಟ್ಟಿಯಾಗಿ ಹಿಡಿದುಕೊಂಡ್ರೆ ನನ್ನ ದೇವರು ಕೊನೆಯವರೆಗೂ ನಮ್ಮನ್ನು ಗಟ್ಟಿಯಾಗಿ ಹಿಡ್ಕೊಂಡು ಆತನ ನಮ್ಮ ಉಸಿರು ಇರುವವರೆಗೂ ಆತ ನಮ್ಮನ್ನು ಸುರಕ್ಷಿತವಾದಂಥ ಜಾಗಕ್ಕೆ ಆತನ ಏನು ಮಾಡ್ತಾನೆ, ನಡೆಸ್ತಾನೆ. ಹಾಗೆ ಈ ಸಮಯದಲ್ಲಿ ಈ ಒಂದು ಜ್ಞಾನವಂತ ಮಹಿಳೆ ಎಂಬ ಕಾರ್ಯಕ್ರಮವನ್ನು ನೀವು ವೀಕ್ಷಿಸುತ್ತಾ ಇದ್ದೀರಿ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ನಾವು ಈ ಸಮಯದಲ್ಲಿ ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ, ನಿಮ್ಮ ಎಲ್ಲ ಸಮಸ್ಯೆಗೋಸ್ಕರವಾಗಿ ನಾವು ಪ್ರಾರ್ಥಿಸಲು ನಾವು ಇಷ್ಟಪಡ್ತೇವೆ. ಬನ್ನಿ, ಈ ಸಮಯದಲ್ಲಿ ತಲೆಬಾಗುವ ನಮ್ಮ ಮಧ್ಯದಲ್ಲಿರುವಂಥ ಸಿಸ್ಟರ್ ಬೀನಾ ಅವರು ಪ್ರೇಯರ್ ಮಾಡಿ ದುಃಖದಲ್ಲಿರುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದು ಬಿಡುಗಡೆ ಆಗೋದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿ ಸಿಸ್ಟರ್.
ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ನೀನು ಒಳ್ಳೆಯವನು ಕರ್ತನೆ. ಹಾಲೆಲೂಯ.
Jesus ಕರ್ತನೇ, ನಿಮಗೆ ಸ್ತೋತ್ರ ಅಪ್ಪ.
ನಮ್ಮನ್ನೆಷ್ಟೋ ಹೆಚ್ಚಾಗಿ ನೀನು ಪ್ರೀತಿಸಿದೆಯಲ್ಲ ಸ್ವಾಮಿ, ನಿನ್ನ ಜೀವವನ್ನೇ ನಮಗೋಸ್ಕರ ಕೊಟ್ಟಿದೆಯಲ್ಲ ಕರ್ತನೆ.
ಓ ಲಾರ್ಡ್ Jesus,
ಅಪ್ಪ, ನಿನ್ನ ಪ್ರೀತಿಗಾಗಿ ಸ್ತೋತ್ರ. ಈ ಸಮಯದಲ್ಲಿ ಕರ್ತನೆ, ನಿನ್ನ ವಾಕ್ಯವನ್ನು ಕೇಳುತ್ತಿರುವಂಥ ಪ್ರತಿಯೊಬ್ಬೊಬ್ಬ ಸಹೋದರಿಯರಿಗಾಗಿ ಸ್ತೋತ್ರ ದೇವರೇ. ಆಮೇನ್. ಕುಟುಂಬದ ಅನೇಕ ರೀತಿಯಾದ ಸಮಸ್ಯೆಗಳ ಮೂಲಕವಾಗಿ ಹಾದು ಹೋಗುತ್ತಿರುವಂಥವರಿದ್ದಾರಲ್ಲ ಸ್ವಾಮಿ, ಅವರ ಜೀವಿತದಲ್ಲಿ ಕರ್ತನೆ ನಿನ್ನ ದೈವಿಕವಾದಂಥ ಬಿಡುಗಡೆಯನ್ನು ದೇವರೇ ನೀನು ದಯಪಾಲಿಸು.
ಹೌದು ಸ್ವಾಮಿ,
ಪತಿಯವರ ರಕ್ಷಣೆಗೋಸ್ಕರ ಕರ್ತನೆ ಯಾವ ಯಾವ ಸಹೋದರಿಯರು ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಾರೋ ಅವರ ಜೀವಿತದಲ್ಲಿ ದೇವರೇ ಈ ದಿನಗಳಲ್ಲಿ ಅದ್ಭುತ ಕಾಣಲಿ ಸ್ವಾಮಿ.
ಆಮೇನ್.
ಹಾಲೆಲೂಯ. ದೇವರವರ ಕುಟುಂಬದಲ್ಲಿ ಸಮಾಧಾನ ಸಂತೋಷ ಯಾವಾಗಲೂ ನೆಲೆಯಾಗಿರಲಿ ಕರ್ತನೆ. ಹಾಲೆಲೂಯ. ಯೇಸುವೆ, ಎಲ್ಲ ರೀತಿಯಾದಂಥ ಸಮಸ್ಯೆಗಳು ಹೋರಾಟಗಳು ಪ್ರತಿಯೊಬ್ಬೊಬ್ಬರ ಕುಟುಂಬದಿಂದಲೂ ತೊಲಗಿ ಹೋಗುವ ಹಾಗೆ ದೇವರ ಆತ್ಮನ ಬಲವಾದಂಥ ಕರ ಸ್ವಾಮಿ ಆಮೇಲೆ ಅವರ ಕುಟುಂಬದ ಮೇಲೆ ಕರ್ತನೆ ಹಾಲೆಲೂಯ ಕಾರ್ಯ ನಡೆಸಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡುವರಾಗಿದ್ದೇವೆ ಸ್ವಾಮಿ.
ಸಹಾಯ ಮಾಡು ಸ್ವಾಮಿ, ಆಮೇನ್.
ನಿನ್ನಿಂದ ಅಸಾಧ್ಯವಾದದ್ದು ಒಂದೂ ಇಲ್ಲ ಸ್ವಾಮಿ. ನೀನವರ ಕಣ್ಣೀರನ್ನು ಒರೆಸಲಿಕ್ಕೆ ಶಕ್ತನು ಸ್ವಾಮಿ.
ಹೌದು ಸ್ವಾಮಿ,
ನಿನ್ನ ಮಕ್ಕಳು ಈ ದಿನದಿಂದ ಸ್ವಾಮಿ ಇನ್ನೂ ಹೆಚ್ಚಾಗಿ ದೇವರೇ ನಿನ್ನ ಬಳಿಯಲ್ಲಿ ಕೇಳಿಕೊಂಡು ಸ್ವಾಮಿ ಬೇಸರಗೊಳ್ಳದೆ ಪ್ರಾರ್ಥಿಸುವಂತೆ ಸ್ವಾಮಿ, ಒಳ್ಳೆ ಕುಟುಂಬ ಜೀವಿತ ನಡೆಸುವಂತೆ ಎಲ್ಲರಿಗೆ ನಿನ್ನ ಕೃಪೆ ಕೊಡು ಸ್ವಾಮಿ.
ಹೌದು ಸ್ವಾಮಿ, ಕೃಪೆ ತೋರಿಸು, ಕೃಪೆ ತೋರಿಸು, ಕೃಪೆ ತೋರಿಸು ಸ್ವಾಮಿ,
ಎಲ್ಲರನ್ನೂ ನಿನ್ನ ರಕ್ತಕೋಟೆಯೊಳಗೆ ಮರೆ ಮಾಡು. ಅನೇಕರು ಬರೋ ದಿನಗಳಲ್ಲಿ ಸಾಕ್ಷಿ ಹೇಳುವ ಹಾಗೆ ದೇವರೇ ನೀನು ಅದ್ಭುತ ಮಾಡುತ್ತೀಯ.
ಸಹಾಯ ಮಾಡು ಸ್ವಾಮಿ,
ಅದಕ್ಕಾಗಿ ಸ್ತೋತ್ರ ರಾಜ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ ಪರಲೋಕದ ತಂದೆ, ಆಮೇನ್.
ಆಮೇನ್. ಪ್ರಿಯರೇ, ಇಲ್ಲಿಯವರೆಗೂ ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಾ ಬಂದಿದ್ದೀರಿ, ಅದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮುಂದಿನ ದಿನದಲ್ಲಿಯೂ ಸಹ ಇದೇ ಪ್ರಕಾರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೂ aasare TVಯನ್ನು ವೀಕ್ಷಿಸುತ್ತಾ ಇರಿ. ಧನ್ಯವಾದಗಳು.